ಹಾಯ್ ಹಲೋ ಸ್ನೇಹಿತರೆ, welcome back to my channel. December 4ನೇ ತಾರೀಕು ಅಂದರೆ ನಾಳೆ ಗುರುವಾರ ನಮಗೆ ಹೊಸ್ತಿಲ ಹುಣ್ಣಿಮೆ ಇದೆ. ಹುಣ್ಣಿಮೆ ಎಷ್ಟು ಗಂಟೆಗೆ ಶುರು ಆಗುತ್ತೆ, ಹಾಗೆಯೇ ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ? ಇನ್ನು ನಾಳೆ ಹುಣ್ಣಿಮೆ ಇರೋದ್ರಿಂದ ನಾವು ಸ್ನಾನದ ನೀರಿಗೆ ಯಾವ ವಸ್ತುವನ್ನು ಮಿಕ್ಸ್ ಮಾಡಿ ಸ್ನಾನ ಮಾಡಬೇಕು, ಅದ್ರ ಜೊತೆ ರಾತ್ರಿ 8 ಗಂಟೆಯಿಂದ 10 ಗಂಟೆ ಒಳಗಡೆ ಒಂದು ಗಾಜಿನ ಲೋಟವನ್ನು ತಗೊಂಡು ಅದರಲ್ಲಿ ಈ ವಸ್ತುಗಳನ್ನು ಹಾಕಿ ಹೊಸ್ತಿಲ ಹತ್ತಿರ ನೀವು ಇಡೋದ್ರಿಂದ ನೀವೇ ಆಶ್ಚರ್ಯ ಪಡ್ತೀರಾ. ಆ ರೀತಿಯಾಗಿ ನಿಮ್ಮ ಮನೆಯಲ್ಲಿ ಬದಲಾವಣೆ ಅನ್ನೋದು ಆಗ್ತಾ ಹೋಗುತ್ತೆ. ಹಾಗಾಗಿ ಆ ಲೋಟದಲ್ಲಿ ಯಾವೆಲ್ಲ ವಸ್ತುಗಳನ್ನು ಹಾಕಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ಹಿಂದೂ ಕ್ಯಾಲೆಂಡರ್ನಲ್ಲಿ ಅಮಾವಾಸ್ಯೆಯಷ್ಟೇ ಪ್ರಾಮುಖ್ಯತೆಯನ್ನು ಹುಣ್ಣಿಮೆಯು ಕೂಡ ನೀಡಲಾಗತ್ತೆ. ಹುಣ್ಣಿಮೆಯನ್ನು ನಾವು ಮಂಗಳಕರ ದಿನವೆಂದೇ ಪರಿಗಣಿಸಲಾಗತ್ತೆ. ಪ್ರತಿ ತಿಂಗಳಿಗೊಮ್ಮೆ ಅಮಾವಾಸ್ಯೆ ಬಂದಂತೆ ಹುಣ್ಣಿಮೆಯು ಕೂಡ ಬರುತ್ತೆ. ಈ ಹುಣ್ಣಿಮೆ ತಿಥಿಯು ನಮಗೆ ಅದೃಷ್ಟವನ್ನು, ಸಮೃದ್ಧಿಯನ್ನು ಮತ್ತು ನೈತಿಕತೆಯನ್ನು ತರುತ್ತೆ ಎನ್ನುವ ನಂಬಿಕೆ ಕೂಡ ಇದೆ. ಯಾವ ಮಾಸದಂದು ಹುಣ್ಣಿಮೆ ತಿಥಿ ಬರುತ್ತಿದೆಯೋ ಆ ಮಾಸದ ಹೆಸರನ್ನು ಹುಣ್ಣಿಮೆಗೆ ಇಡಲಾಗತ್ತೆ. ಹಾಗಾಗಿ ಮಾರ್ಗಶಿರ ಮಾಸದಲ್ಲಿ ಬರುವಂಥ ಹುಣ್ಣಿಮೆಯನ್ನು ಮಾರ್ಗಶೀರ್ಷಿ ಹುಣ್ಣಿಮೆ ಅಥವಾ ಮಾರ್ಗಶೀರ್ಷ ಹುಣ್ಣಿಮೆ, ವಸ್ತುಲ ಹುಣ್ಣಿಮೆ ಅಂತ ಕೂಡ ಕರೀತಾರೆ. ಹುಣ್ಣಿಮೆ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ ಅನ್ನೋದಾದರೆ ಡಿಸೆಂಬರ್ 4ನೇ ತಾರೀಕು ಗುರುವಾರ ಬೆಳಗ್ಗೆ 8:37ಕ್ಕೆ ಪ್ರಾರಂಭ ಆಗುತ್ತೆ. ಇನ್ನು ಮಾರ್ಗಶೀರ್ಷ ಪೂರ್ಣಿಮೆಯ ಮುಕ್ತಾಯ ಎಷ್ಟು ಗಂಟೆಗೆ ಆಗುತ್ತೆ ಅನ್ನೋದಾದರೆ ಡಿಸೆಂಬರ್ 5ನೇ ತಾರೀಕು ಶುಕ್ರವಾರ ಮುಂಜಾನೆ 4:43ಕ್ಕೆ ಮುಕ್ತಾಯ ಆಗುತ್ತೆ. ಸ್ನಾನದ ನೀರಿಗೆ ಯಾವ ವಸ್ತುಗಳನ್ನು ಮಿಕ್ಸ್ ಮಾಡಬೇಕು ಅನ್ನೋದಾದರೆ ಮೊದಲನೆಯದು ತುಳಸಿ. ತುಳಸಿ ಎಲೆ ಶುದ್ಧತೆ ಮತ್ತು ರಕ್ಷಣೆಯ ಸಂಕೇತವಾಗಿರುತ್ತೆ. ಇದು ಗುರುಗ್ರಹಕ್ಕೆ ಸಂಬಂಧಿಸಿದ್ದು. ಸ್ನಾನದ ನೀರಿಗೆ ತುಳಸಿ ಎಲೆ ಹಾಕಿ ಸ್ನಾನ ಮಾಡಿದರೆ ಬುದ್ಧಿವಂತಿಕೆ ಅನ್ನೋದು ಹೆಚ್ಚಾಗುತ್ತೆ, ಮಾನಸಿಕ ಶಾಂತಿ ಅನ್ನೋದು ಪಡೆಯುತ್ತೆ, ಆತ್ಮವಿಶ್ವಾಸ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಅದಕ್ಕೋಸ್ಕರ 1 ಅಥವಾ 2 ದಳಗಳನ್ನು ಹಾಕಿ ಸ್ನಾನ ಮಾಡ್ಕೊಳ್ಬೇಕಾಗತ್ತೆ. ಎರಡನೇ ವಸ್ತು ಯಾವುದು ಅನ್ನೋದಾದರೆ ತೆಂಗಿನ ನೀರು. ತೆಂಗಿನ ನೀರು ಚಂದ್ರನ ಸಂಕೇತವಾಗಿದ್ದು ಸ್ನಾನದ ನೀರಿಗೆ ತೆಂಗಿನ ನೀರನ್ನು ಬೆರೆಸೋದ್ರಿಂದ ಮನಸ್ಸು ಶಾಂತವಾಗುತ್ತೆ, ಜೀವನದಲ್ಲಿ ಶಾಂತಿ ನೆಲೆಸುತ್ತೆ, ಮಾನಸಿಕ ಒತ್ತಡ ಅನ್ನೋದು ಕಡಿಮೆ ಆಗುತ್ತಾ ಹೋಗುತ್ತೆ. ಅದಕ್ಕೋಸ್ಕರ ನೀವು ಸ್ನಾನದ ನೀರಿಗೆ 1 ಸ್ಪೂನು ಅಥವಾ 2 ಸ್ಪೂನ್ ಆಗಷ್ಟು ತೆಂಗಿನ ನೀರನ್ನು ಹಾಕಿ ನೀವು ಸ್ನಾನವನ್ನು ಮಾಡಬೇಕಾಗತ್ತೆ. ಮೂರನೇ ವಸ್ತು ಜೇನುತುಪ್ಪ. ಜೇನುತುಪ್ಪವನ್ನು ಒಂದು ಹನಿ ಆಗಷ್ಟು ನೀವು ಸ್ನಾನದ ನೀರಿಗೆ ಬೆರೆಸಿ ಸ್ನಾನ ಮಾಡೋದ್ರಿಂದ ಜೀವನದಲ್ಲಿ ಬಹುದೊಡ್ಡ ಬದಲಾವಣೆ ಅನ್ನೋದು ಕಾಣ್ತಾ ಹೋಗ್ತೀರಿ. ಇನ್ನು ಜೇನುತುಪ್ಪವು ಶುಕ್ರನ ಸಂಕೇತವಾಗಿದ್ದು ಐಷಾರಾಮಿ ಜೀವನಕ್ಕೆ ಇದು ಸಹಾಯ ಅನ್ನೋದು ಮಾಡುತ್ತೆ. ನಿಮ್ಮ ಸಂಸಾರದಲ್ಲಿ ಯಾವುದೇ ಥರದ ದುಃಖಗಳಿದ್ದರೂ ಅದು ದೂರ ಮಾಡಿ ಸುಖ ಜೀವನ ನಡೆಸೋದಕ್ಕೆ ಸಹಾಯ ಮಾಡುತ್ತೆ. ಧನ ಸಂಪತ್ತು ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ, ಯಾಕೆಂದರೆ ಇದು ಶುಕ್ರನ ಸಂಕೇತ. ಹಾಗಾಗಿ ಧನ ಸಂಪತ್ತು ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ನಾಳೆ ಹುಣ್ಣಿಮೆ ಇರೋದ್ರಿಂದ ನಾವು ಹೊಸ್ತಿಲ ಹತ್ತಿರ ರಾತ್ರಿ 8 ಗಂಟೆಯಿಂದ 10 ಗಂಟೆ ತನಕ ಈ ಸಮಯದಲ್ಲಿ ಗಾಜಿನ ಲೋಟದಲ್ಲಿ ಯಾವ ವಸ್ತುಗಳನ್ನು ಹಾಕಿ ನಾವು ಬಾಗಿಲಿನ ಹತ್ತಿರ ಇಡಬೇಕು, ಹೊಸ್ತಿಲಿನ ಹತ್ತಿರ ಇಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಒಂದು ಗಾಜಿನ ಲೋಟನೇ ಬೇಕಾಗುತ್ತೆ ಸ್ನೇಹಿತರೆ. ಅದನ್ನು ಬಿಟ್ಟು ಬೇರೆ ಯಾವ ಲೋಟನೂ ಯೂಸ್ ಮಾಡೋ ಹಾಗಿಲ್ಲ. ಏಕೆಂದರೆ ಟ್ರಾನ್ಸ್ಪರೆಂಟ್ ಆಗಿರಬೇಕು. ಹಾಗೆಯೇ ಗಾಜಿನ ಲೋಟ, ಗಾಜು ಅಂದರೆ ರಾಹುಗೆ ಸಂಬಂಧಪಟ್ಟಿದ್ದು. ಅದಕ್ಕೋಸ್ಕರ ಗಾಜಿನ ಲೋಟವನ್ನು ತಗೊಂಡು ಅದನ್ನು ಚೆನ್ನಾಗಿ ತೊಳ್ಕೊಂಡು ಶುದ್ಧವಾದ ನೀರನ್ನು ಹಾಕಬೇಕಾಗತ್ತೆ. ಅದರಲ್ಲಿ ಮುಕ್ಕಾಲು ಭಾಗ ಹಾಕಷ್ಟು ಶುದ್ಧವಾದ ನೀರನ್ನು ಹಾಕಬೇಕಾಗತ್ತೆ. ನಂತರ 1 ಟೀ ಸ್ಪೂನ್ ಆಗಷ್ಟು ನೀವು ಕೈಯಲ್ಲೇ ಕೂಡ ನೀವು ಉಪ್ಪನ್ನು ಹಾಕಬೇಕು. ಯಾವುದೇ ಕಾರಣಕ್ಕೂ ಸ್ಪೂನಲ್ಲಿ ಹಾಕಕ್ಕೆ ಹೋಗಬೇಡಿ, ಕೈಯಲ್ಲಿ ಹಿಡ್ಕೊಂಡು ನೀವು ಆ ಉಪ್ಪನ್ನು, ಕಲ್ಲುಪ್ಪನ್ನೇ ಹಾಕಬೇಕಾಗತ್ತೆ. 1 ಟೀ ಸ್ಪೂನ್ ಆಗಷ್ಟು ಹಾಕಬೇಕಾಗತ್ತೆ. ಅದ್ರ ಜೊತೆ ನಾನಿಲ್ಲಿ ತೋರಿಸ್ತಾ ಇರುವಂಥದ್ದು ಲಾವಂಚದ ಬೇರು. ಇದು ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ. ಲಾವಂಚದ ಬೇರು ಅಂದರೆ ಎಲ್ಲ ಕಡೆ ಸಿಗುತ್ತೆ. ಹಾಗಾಗಿ ಲಾವಂಚದ ಬೇರು, ಸ್ವಲ್ಪ ಲಾವಂಚದ ಬೇರನ್ನು ನೀವು ಈ ರೀತಿಯಾಗಿ ಸುರುಳಿಯಾಗಿ ಸುತ್ತಕೊಂಡು ನೀವು ಇದನ್ನು ಆ ಏನು ಗಾಜಿನ ಲೋಟ ಇರುತ್ತಲ್ಲ, ಆ ಗಾಜಿನ ಲೋಟದಲ್ಲಿ ಹಾಕಬೇಕಾಗತ್ತೆ. ಅದ್ರ ಜೊತೆ ನಾವು ಇನ್ನೊಂದು ವಸ್ತು ಯಾವುದು ಅನ್ನೋದಾದರೆ ಅರಿಶಿಣ, ಟರ್ಮರಿಕ್. ಇದು ಅಡುಗೆ ಮನೆಯಲ್ಲೂ ಕೂಡ ಉಪಯೋಗಿಸ್ತೀರಿ, ಹಾಗೆಯೇ ದೇವ್ರ ಮನೆಯಲ್ಲೂ ಕೂಡ ಉಪಯೋಗಿಸ್ತೀರಿ. ಹಾಗಾಗಿ ಒಂದು ಅರ್ಧ ಟೀ ಸ್ಪೂನ್ ಆಗಷ್ಟು ನಾವು ಅರಿಶಿಣವನ್ನು ಈ ಗಾಜಿನ ಲೋಟದಲ್ಲಿ ಹಾಕಬೇಕಾಗತ್ತೆ. ಅದ್ರ ಜೊತೆ 2 ಲವಂಗವನ್ನು ಕೂಡ ಹಾಕಬೇಕಾಗತ್ತೆ. ಹಾಗೆ ಮಗ್ಗಿರುವಂಥ 2 ಲವಂಗವನ್ನು ತಗೊಂಡು ನಾವು ಆ ನೀರಿಗೆ ಹಾಕಬೇಕಾಗತ್ತೆ. ಕೊನೆಯದಾಗಿ ಒಂದು ನಿಂಬೆಹಣ್ಣು, ಚೆನ್ನಾಗಿ ಯೆಲ್ಲೋ ಕಲರ್ ಇರುವಂಥ ನಿಂಬೆಹಣ್ಣನ್ನು ತಗೋಬೇಕಾಗತ್ತೆ. ನಿಂಬೆಹಣ್ಣು ತಗೊಂಡು ಈ ನೀರಿಗೆ ಹಾಕಿ ಆ ಲೋಟವನ್ನು ಕೈಯಲ್ಲಿ ಇಟ್ಕೊಂಡು ಮನೆಯೆಲ್ಲ ಪೂರ್ತಿಯಾಗಿ ಓಡಾಡಬೇಕು. ಯಾಕೆಂದರೆ ನಿಮ್ಮ ಮನೆಯಲ್ಲಿ ಎಂತಹ ನೆಗೆಟಿವ್ ಎನರ್ಜಿ ಇತ್ತು, ದೃಷ್ಟ ದೋಷಗಳಿತ್ತು, ಯಾವುದೇ ಥರದ ಏನೇ ದೋಷಗಳಿದ್ರೂ ಕೂಡ ಈ ನೀರು ಹಾಗೆಯೇ ಲಾವಂಚದ ಬೇರು ಆಗ್ಬೋದು, ಲವಂಗ ಆಗ್ಬೋದು, ನಿಂಬೆಹಣ್ಣು, ಅರಿಶಿಣ ಎಲ್ಲವೂ ಕೂಡ ಅಬ್ಸರ್ವ್ ಮಾಡ್ಕೊಳ್ಳುವಂಥ ಶಕ್ತಿ ಇದೆ. ಅದಕ್ಕೋಸ್ಕರ ನೀವು ಎಲ್ಲವನ್ನ ಈ ಲೋಟದಲ್ಲೇ ಹಾಕಬೇಕಾಗತ್ತೆ ಸ್ನೇಹಿತರೆ. ಮೊದಲು ನಾವು ಗಾಜಿನ ಲೋಟದಲ್ಲೇ ತೊಗೋಬೇಕಾಗತ್ತೆ. ಗಾಜಿನ ಲೋಟದಲ್ಲಿ ತೊಗೊಂಡು ಈ ಎಲ್ಲ ವಸ್ತುಗಳನ್ನು ಗಾಜಿನ ಲೋಟದಲ್ಲಿ ಹಾಕಿ ನೀವು ಕೈಯಲ್ಲಿ ಇಟ್ಕೊಂಡು ಎಲ್ಲ ಕಡೆ ಓಡಾಡ್ಕೊಬರ್ಬೇಕು. ಒಂದೊಂದು ಕಾರ್ನರೂ ಓಡಾಡ್ಕೊಬರ್ಬೇಕಾಗತ್ತೆ. ಅಂದರೆ ಹಾಲು, ಅಡುಗೆ ಮನೆ, ಬೆಡ್ರೂಮ್, ಎಲ್ಲಿ ಎಷ್ಟು ಬೆಡ್ರೂಮ್ ಇದೆಯೋ ಅಷ್ಟೂ ಬೆಡ್ರೂಮ್ಗಳನ್ನು ಓಡಾಡ್ಕೊಂಡು ಬಂದು ನಂತರ ನೀವು ಕೊನೆಯಲ್ಲಿ ಹೊಸ್ತಿಲಿನ ಹತ್ತಿರ, ಅಂದರೆ ಮೇನ್ ಡೋರ್ ಒಳಗಡೆ ಹೊಸ್ತಿಲಿನ ಹತ್ತಿರ ಮೇನ್ ಡೋರ್ ಇರುತ್ತಲ್ಲ, ಡೋರ್ ಹಿಂದೆ ಇಡಬೇಕಾಗತ್ತೆ, ಮನೆ ಒಳಗಡೆನೇ ಇಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಚೆಲ್ಲಬಾರ್ದು. ಆ ರೀತಿಯಾಗಿ ನೋಡಿಕೊಂಡು ಎಲ್ಲ ಕಡೆ ನೀವು ಓಡಾಡ್ಕೊಬಂದು ಕೊನೆಯಲ್ಲಿ ನೀವು ಹೊಸ್ತಿಲಿನ ಹತ್ರ ಇಡಬೇಕಾಗತ್ತೆ. ಅಂದರೆ ಮೇನ್ ಡೋರ್ ಹೊಸ್ತಿಲಿರುತ್ತಲ್ಲ, ಹೊಸ್ತಿಲಿನ ಒಳಭಾಗದಲ್ಲಿ ಇಡಬೇಕಾಗತ್ತೆ. ರಾತ್ರಿ ಪೂರ್ತಿಯಾಗಿ ಅಲ್ಲೇ ಇರಲಿ. ಏಕೆಂದರೆ ತುಂಬ ನೆಗೆಟಿವ್ ಎನರ್ಜಿ ಇತ್ತು ಅಂದರೆ ಅದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಅಷ್ಟೊಂದೇನು ನೆಗೆಟಿವ್ ಎನರ್ಜಿ ಇರಲಿಲ್ಲ ಅಂದರೆ ಅಷ್ಟೊಂದೇನು ಕಲರ್ ಚೇಂಜ್ ಆಗಲ್ಲ. ನಿಮಗೆ ಆಗಲೇ ಗೊತ್ತಾಗುತ್ತೆ ನಿಮ್ಮ ಮನೆಯಲ್ಲಿ ದೋಷಗಳಿತ್ತು, ಯಾವುದಾದ್ರೂ ಗ್ರಹ ದೋಷ, ದೃಷ್ಟಿ ದೋಷ, ಕೆಟ್ಟ ದೃಷ್ಟಿ ದೋಷ ಯಾವುದೇ ಇದ್ದರೂ ನಿಮಗೆ ಇದು ಕಲರು ತುಂಬ ಕಲರ್ ಚೇಂಜ್ ಆಗುತ್ತೆ ಸ್ನೇಹಿತರೆ. ಇಲ್ಲ ಅಂದರೆ ಅದು ಕಲರ್ ನೀರು ಚೇಂಜ್ ಆಗಲ್ಲ.
ಹಾಗಾಗಿ ಅದನ್ನು ತೊಗೊಂಡೋಗಿ, ಅಂದರೆ ನೀವು ಬೆಳಗ್ಗೆ ರಾತ್ರಿ ಪೂರ್ತಿಯಾಗಿ ಹೊಸ್ತಿಲಿನ ಹತ್ರನೇ ಇರಲಿ. ಶುಕ್ರವಾರ ಬೆಳಗ್ಗೆನೆ ಎದ್ದು ಅದನ್ನು ಸ್ನಾನ ಮಾಡೋದಕ್ಕೂ ಮುಂಚೆ ಆ ನೀರನ್ನು ತೊಗೊಂಡೋಗಿ ಆಚೆ ಯಾರು ತುಳಿದೇ ಇರುವಂಥ ಜಾಗದಲ್ಲಿ ಹಾಕಬೇಕಾಗತ್ತೆ ಸ್ನೇಹಿತರೆ. ಈ ರೀತಿಯಾಗಿ 3 ಹುಣ್ಣಿಮೆಗಳ ಕಾಲ ಮಾಡಬೇಕಾಗತ್ತೆ ನೀವು. ಈಗ ಈ ಹುಣ್ಣಿಮೆ ಮಾಡ್ತೀರಾ, ನೆಕ್ಸ್ಟ್ ಹುಣ್ಣಿಮೆ, ನೆಕ್ಸ್ಟ್ ಹುಣ್ಣಿಮೆ, 3 ಹುಣ್ಣಿಮೆ ಕಂಟಿನ್ಯೂಸ್ ಆಗಿ ಮಾಡಿ. ನಿಮ್ಮ ಮನೇಲಿ ಎಂಥದ್ದೇ ದೋಷಗಳಿದ್ದರೂ ಕೂಡ, ಎಂಥದ್ದೇ ದೃಷ್ಟಿ ದೋಷಗಳಾಗ್ಬೋದು, ಮಾಟ ಮಂತ್ರ ಆಗ್ಬೋದು, ಯಾವುದೇ ಥರದ ಏನೇ ದೋಷಗಳಿದ್ದರೂ ಬದಲಾವಣೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಈ ಒಂದು ಹುಣ್ಣಿಮೆ ಮಾಡ್ತಾ ಇದ್ದಂಗೆ ನಿಮಗೆ ಸ್ವಲ್ಪ ಗೊತ್ತಾಗ್ತಾ ಹೋಗುತ್ತೆ. 3 ಹುಣ್ಣಿಮೆ ಆಗಷ್ಟರಲ್ಲಿ ಕಂಪ್ಲೀಟಾಗಿ ಗೊತ್ತಾಗುತ್ತೆ ಸ್ನೇಹಿತರೆ. ಹಾಗಾಗಿ ಯಾರು ಕೂಡ ಈ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಪೂರ್ತಿ ವಿಡಿಯೋ ನೋಡಿ, ಆಗ ನಿಮಗೆ ಅರ್ಥ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಇನ್ನು ನಾಳೆ ನಮಗೆ ಮಾರ್ಗಶೀರ್ಷ ಹೊಸ್ತಿಲ ಹುಣ್ಣಿಮೆ ಇರೋದ್ರಿಂದ ಆದಷ್ಟು ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡೋದಾಗಲಿ ಅಥವಾ ದೇವಸ್ಥಾನದಲ್ಲೂ ಸತ್ಯನಾರಾಯಣ ಪೂಜೆ ನಡೀತಾ ಇರುತ್ತೆ, ಅಲ್ಲಿ ಹೋಗಿ ನೀವು ದೇವಸ್ಥಾನದಲ್ಲಿ ಪಾಲ್ಗೊಳ್ಳೋದಾಗಲಿ, ಹಾಗೆಯೇ ದೇವಸ್ಥಾನದಲ್ಲಿ ಒಂದು 10 ನಿಮಿಷ ಕೂತ್ಕೊಂಡು ಬರೋದಾಗಲಿ, ಅಥವಾ ಶಕ್ತಿಯುತ ದೇವಸ್ಥಾನಗಳು ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊ ಬರೋದಾಗಲಿ, ಅಥವಾ ನಮಸ್ಕಾರ ಮಾಡಿಕೊಂಡು ಅಲ್ಲೇ ಒಂದು 5 ನಿಮಿಷ ಕೂತ್ಕೊಂಡು ಬರೋದ್ರಿಂದ ಕೂಡ ನಿಮ್ಮ ಮನೆಯಲ್ಲಿ ನಿಮಗೂ ಕೂಡ, ನೀವು ಕೂಡ ನಿಮ್ಮ ಹೊರ ಏನಿರುತ್ತೆ ನೋಡಿ, 7 ಚಕ್ರಗಳೇನಿರುತ್ತೆ ನೋಡಿ, ಅದು ಕೂಡ ಆ್ಯಕ್ಟಿವೇಟ್ ಆಗುತ್ತೆ. ಅದಕ್ಕೋಸ್ಕರ ಯಾವಾಗಲಾದರೂ ನಾವು ದೇವಸ್ಥಾನಕ್ಕೆ ಹೋಗಿ ಆ ದೇವಸ್ಥಾನದಲ್ಲಿ ಪಾಸಿಟಿವ್ ಎನರ್ಜಿ ಅನ್ನೋದಿರುತ್ತೆ. 5 ನಿಮಿಷಗಳ ಕಾಲ ಅಲ್ಲಿ ಕುತ್ಕೊಂಡಿದ್ದು ಬರೋದ್ರಿಂದನೂ ಕೂಡ ನೋಡಿ ನಿಮ್ಮ ಸೋಮಾರಿತನ ಆಗಲಿ, ಆಗದೇ ಇರೋವಂಥ ಕೆಲಸಗಳೇನಾದರೂ ಇದ್ದರೆ ಅದು ಆಗೋದಕ್ಕೆ ಶುರು ಆಗುತ್ತೆ. ಅಥವಾ ನಾವು ಯಾವುದೋ ಒಂದು ಹೊಸ ಕೆಲಸ ಶುರು ಮಾಡಬೇಕನ್ನೋ ಒಳ್ಳೆಯದಾಗತ್ತೆ. Thank you.